ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಗುರು ಪೌರ್ಣಮಿ, ಆಷಾಢ ಪೌರ್ಣಮಿ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ನಾನು ಮನೆಯಲ್ಲಿ ಪೂಜೆ ಮಾಡುವಂತ ಸರಳ ವಿಧಾನವನ್ನ ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬಾ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಗುರು ಪೌರ್ಣಮಿ ಇರೋದ್ರಿಂದ ಆ ದಿನ ವಿಶೇಷವಾಗಿ ಸಾಯಿಬಾಬಾನ ವಿಗ್ರಹ ಆಗಿರಬಹುದು ಅಥವಾ ರಾಘವೇಂದ್ರ ಸ್ವಾಮಿಯವರ ವಿಗ್ರಹಗಳನ್ನ ನೀವು ಮನೇಲಿ ಇಟ್ಕೊಂಡಿದ್ರೆ ಯಾವ ರೀತಿ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕವನ್ನ ಮಾಡಬೇಕು. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಪಂಚಾಮೃತ ಅಭಿಷೇಕದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ರೂ ಹೊಸ ವ್ಯೂವರ್ಸ್ಗಳು ಮತ್ತೊಮ್ಮೆ ಅಭಿಷೇಕದ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿ ಅಂತ ಕೇಳಿರೋದ್ರಿಂದ ಮತ್ತೆ ಆ, ಅಭಿಷೇಕದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಪ್ರತಿ ಹುಣ್ಣಿಮೆಗೂ ಈ ಒಂದು ಕೆಲಸ ಮನೆಯಲ್ಲಿ ನೀವು ಮಾಡೋದ್ರಿಂದ ಒಳ್ಳೆ ಪಾಸಿಟಿವಿಟಿ ಇರುತ್ತೆ. ಯಾಕೆ ಅಂದ್ರೆ ಈಗಾಗ್ಲೇ ಸಾಕಷ್ಟು ಜನ ಹೇಳ್ತಾ ಇರ್ತೀರಾ, ಪೂಜೆ ಮಾಡಿದ ದಿನನೇ ಮನೆಯಲ್ಲಿ ಸಾಕಷ್ಟು ಕಿರಿಕಿರಿ ಜಗಳ ಆಗ್ತಾ ಇರತ್ತೆ ಅಂತ. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ವಿಚಾರನ ಹಿಂದೆನೆ ತಿಳಿಸಿದ್ದೀನಿ. ಮನೆಯಲ್ಲಿ ನೆಗೆಟಿವಿಟಿ ಹೆಚ್ಚಾಗಿರುತ್ತೆ. ನಾವು ಪೂಜೆಗಳನ್ನ ಮಾಡೋದ್ರಿಂದ ಅದರ ಪ್ರಭಾವದಿಂದ ನೆಗೆಟಿವಿಟಿ ಅನ್ನೋದು ಹೆಚ್ಚಾಗಿ ಮತ್ತೆ ಕಡಿಮೆ ಆಗ್ತಾ ಬರುತ್ತೆ. ಆ ಕಾರಣದಿಂದ ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಜಗಳ ಕಿರಿಕಿರಿ ಅನ್ನೋದು ಆಗ್ಬಹುದು. ಆದ್ರಿಂದ ನಾವು ಪೂಜೆ ಮಾಡಿರೋ ದಿನ ಸಾಕಷ್ಟು ಸೈಲೆಂಟ್ ಆಗಿ ಮೌನವಾಗಿದ್ದು ಬಿಟ್ರೆ ಕ್ರಮೇಣ ಅದು ಕಡಿಮೆ ಆಗ್ಬಿಡುತ್ತೆ. ಈ ರೀತಿ ಪ್ರತಿ ಹುಣ್ಣಿಮೆಗೂ ನೀವು ಮಾಡ್ತಾ ಬನ್ನಿ. ಸ್ವಲ್ಪ ಅರಿಶಿಣಕ್ಕೆ ಹಾಲನ್ನ ಹಾಕಿ ಕಲಸ್ಕೋಬೇಕು. ಕಲಸ್ಕೊಂಡು ಮೇನ್ ಡೋರ್ ಮೇಲೆ ಮತ್ತೆ ಆ ಮನೆಯಲ್ಲಿ ಎಷ್ಟು ಬಾಗಿಲಿದೆಯೋ ಅಷ್ಟೂ ಬಾಗಿಲುಗಳ ಮೇಲೆ ಸ್ವಸ್ತಿಕನ್ನ ಬರಿಬೇಕು. ನಮ್ಮ ಉಂಗುರದ ಬೆರಳಿಂದ ಸ್ವಸ್ತಿಕನ್ನ ಬರಿಬೇಕು. ದೇವ್ರ ಮನೆಯಲ್ಲೂ ಕೂಡ ಅಷ್ಟೇನೆ, ಉತ್ತರದ ಗೋಡೆ ಮೇಲೆ. ಅಂದ್ರೆ ಈಗ ಅದು ದಕ್ಷಿಣಕ್ಕೆ ನೋಡ್ಬೇಕಾ ಅಥವಾ ಉತ್ತರಕ್ಕೆ ನೋಡ್ಬೇಕಾ ಅಂತ ಕೇಳ್ತೀರಲ್ವಾ? ದಕ್ಷಿಣಕ್ಕೆ ಇರೋ ಗೋಡೆ ಮೇಲೆ ನಾವು ಬರೆದ್ರೆ ಅದು ಉತ್ತರಾಭಿಮುಖವಾಗಿ ಇರುತ್ತೆ. ಆ ರೀತಿ ದೇವ್ರ ಮನೆಯ ಒಂದು ಉತ್ತರಾಭಿಮುಖವಾಗಿ ಕಾಣಿಸೋ ಹಾಗೆ ಸ್ವಸ್ತಿಕನ್ನ ಬರಿಬೇಕು. ಇದು ತುಂಬಾ ಒಳ್ಳೇದು. ನಾವು ಹೊರಗಡೆ ಹೋಗುವಾಗ ಬರುವಾಗ ಈ ಒಂದು ಶುಭ ಸಂಕೇತವನ್ನ ನೋಡ್ಕೊಂಡು ಹೋಗೋದ್ರಿಂದ ಬರೋದ್ರಿಂದ ನೆಗೆಟಿವಿಟಿ ಅನ್ನೋದು ತುಂಬಾ ಬೇಗ ಕಡಿಮೆ ಆಗುತ್ತೆ. ತುಂಬಾ ವರ್ಷಗಳಿಂದ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಒಳ್ಳೆ ಪಾಸಿಟಿವಿಟಿ ಇದೆ. ಹಾಗಾಗಿ ಈ ಹುಣ್ಣಿಮೆಯಿಂದ ನೀವು ಶುರು ಮಾಡಬಹುದು. ಪ್ರತಿ ಹುಣ್ಣಿಮೆಗೆ ಹಳೆದನ್ನ ಒರೆಸಿ ಹೊಸದಾಗಿ ಸ್ವಸ್ತಿಕನ್ನ ಬರೆದು ಕುಂಕುಮನ ಹಚ್ಚಬೇಕು. ಅರಿಶಿಣದಿಂದ ಬರಿಬೇಕು, ಕುಂಕುಮನ ಹಚ್ಚಬೇಕು. ಈಗಾಗ್ಲೇ ಹಿಂದಿನ ವಿಡಿಯೋದಲ್ಲಿ ಹುಣ್ಣಿಮೆ ತಿಥಿ ಪ್ರಾರಂಭ ಮತ್ತೆ ಮುಕ್ತಾಯ ಆಗೋ ಸಮಯ ತಿಳ್ಕೊಂಡಿದ್ದೀರಾ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಅಥವಾ ಆ ದಿನ ಸಂಜೆ ಕೂಡ ನೀವು ಈ ರೀತಿ ಅಭಿಷೇಕ ಮಾಡಿ ಪೂಜೆನ ಮಾಡ್ಕೋಬಹುದು. ಸ್ವಸ್ತಿಕನ್ನ ಬರೆಯೋದಾದ್ರೆ ಬೆಳಗ್ಗೆನೆ ಬರೆದು ಬಿಡಿ. ಈಗ ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೊಳ್ಳೋಣ. ಹಾಲು, ಹಸಿ ಹಾಲನ್ನೇ ತಗೋಬೇಕು. ಮತ್ತೆ ಈ ಪಂಚಾಮೃತವನ್ನ ವೇಸ್ಟ್ ಮಾಡಬಾರ್ದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಹಾಲು ಕುಡಿತಾರೋ ಅಷ್ಟೇ ಪ್ರಮಾಣದಲ್ಲಿ ಹಾಲನ್ನ ತಗೊಳ್ಳಿ. ಅರ್ಧ ಗ್ಲಾಸ್ ಹಾಲು ತಗೊಂಡ್ರು ಕೂಡ ಸಾಕು. ಹಾಲು, ಹಣ್ಣು, ಡ್ರೈ ಫ್ರೂಟ್ಸು, ತುಪ್ಪ ಅಥವಾ ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ಸಕ್ಕರೆ.
ಮೊಸರು, ಈ ರೀತಿ ಏನೇನ್ ಪದಾರ್ಥಗಳಿರುತ್ತೋ ಅದನ್ನ ಐದು ಪದಾರ್ಥನ ನೀವು ಸೇರ್ಸಿಟ್ಕೊಳ್ಳಿ. ಒಂದೇ ಗ್ಲಾಸಲ್ಲಿ ಹಾಕೊಂಡು ಒಟ್ಟಿಗೆ ಅಭಿಷೇಕ ಮಾಡಿದ್ರು ಪರವಾಗಿಲ್ಲ, ಅಥವಾ ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಕೊಂಡು ಅಭಿಷೇಕ ಮಾಡಿದ್ರು ಕೂಡ ಪರವಾಗಿಲ್ಲ. ಮೊದಲು ಶುದ್ಧೋದಕ ಸ್ನಾನ. ವಿಗ್ರಹಗಳನ್ನ ಒಂದು ಬಟ್ಲಲ್ಲಿ ಇಟ್ಕೋಬೇಕು, ಪಂಚಪತ್ರೆಯಲ್ಲಿ ನೀರ್ ಇಟ್ಕೋಬೇಕು. ಉದ್ದರಣೆಯಿಂದ ಮೂರ್ ಸಲ ನೀರನ್ನ ಪ್ರತಿಯೊಂದು ವಿಗ್ರಹಗಳಿಗೂ ಹಾಕಿ ಆ ನಂತರ ಅಭಿಷೇಕನ ಶುರು ಮಾಡ್ಬೇಕು. ಅಭಿಷೇಕ ಮಾಡುವಾಗ ಓಂ ಗಂ ಗಣಪತಿಯೇ ನಮಃ, ಓಂ ಲಕ್ಷ್ಮೀ ನಾರಾಯಣಾಯ ನಮಃ, ಓಂ ಗುರುಭ್ಯೋ ನಮಃ ಅಂತ ಹೇಳ್ತಾ ಅಭಿಷೇಕವನ್ನ ಮಾಡ್ಬೇಕು. ಅಭಿಷೇಕ ಆದ್ಮೇಲೆ ಒಂದು ಹೂವು ಅಥವಾ ತುಳಸಿ ಇಟ್ರೆ ತುಂಬಾ ಒಳ್ಳೇದು. ಇವತ್ ನನ್ಗೆ ತುಳಸಿ ಸಿಗದೇ ಇದ್ದ ಕಾರಣ ನಾನು ಹೂವಿಟ್ಟು ಇಲ್ಲಿ ಅಭಿಷೇಕವನ್ನ ತೋರಿಸ್ತಾ ಇದ್ದೀನಿ. ತುಳಸಿ ದಳನ ಇಟ್ಟು ಆ ಊದುಬತ್ತಿಯನ್ನ ಬೆಳಗಿ ಪಂಚಾಮೃತ ಅಭಿಷೇಕಂ ಸಮರ್ಪಯಾಮಿ ಅಂತ ಹೇಳ್ಕೋಬೇಕು. ಅದಾದ ನಂತರ ಮತ್ತೆ ಒಂದು ಬಟ್ಲಲ್ಲಿ ಚೆನ್ನಾಗಿರೋ ನೀರನ್ನ ಇಟ್ಕೋಬೇಕು. ವಿಗ್ರಹಗಳನ್ನ ಶುದ್ಧಿಗೊಳಿಸಿ ನಾವು ಅರಿಶಿನ ಕುಂಕುಮ ಹಚ್ಚಿ ಅಲಂಕಾರ ಮಾಡ್ಬೇಕು. ಅಭಿಷೇಕ ಮಾಡಿರುವಂತ ಪಂಚಾಮೃತನ ಆ ತಕ್ಷಣನೇ ಒಂದು ಗ್ಲಾಸಲ್ಲಿ ನಾವು ಹಾಕಿ ಇಟ್ಕೊಂಡು ಅದಕ್ಕೂ ಕೂಡ ಒಂದು ತುಳಸಿ ದಳನ ಇಟ್ಟು ನಾವು ಪೂಜೆ ಮಾಡಿ ಮನೆಯವರೆಲ್ಲರೂ ಕೂಡ ಆ ಪ್ರಸಾದನ ತಗೋಬೇಕು, ಪಂಚಾಮೃತ ಪ್ರಸಾದನ ತಗೋಬೇಕು. ಈಗ ವಿಗ್ರಹಗಳಿಗೆ ಅಲಂಕಾರ ಮಾಡಿ ಪೂಜೆಗೆ ಸಿದ್ಧ ಮಾಡ್ಕೋಬೇಕು. ನಾವು ಲಕ್ಷ್ಮೀ ಪೂಜೆ ಮಾಡಿದ್ರು ಅಷ್ಟೇ, ಯಾವ ದೇವ್ರಿಗೆ ಪೂಜೆ ಮಾಡಿದ್ರು ಅಭಿಷೇಕ ಮಾಡುವಾಗ ಗಣಪತಿಯನ್ನು ಕೂಡ ಜೊತೆಲಿ ಇಟ್ಕೊಳ್ಳೇಬೇಕು. ಮೊದಲು ಗಣಪತಿಯಿಂದನೇ ನಾವು ಅಭಿಷೇಕ ಆಗ್ಲಿ ಪೂಜೆ ಆಗ್ಲಿ ಶುರು ಮಾಡ್ಬೇಕು. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಸಾಯಿಬಾಬನಿಗೆ ಮತ್ತು ಲಕ್ಷ್ಮೀ ದೇವಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾವಿಲ್ಲಿ ರಂಗೋಲಿನ ಹಾಕೊಂಡು ಒಂದು ಪೀಠನ ಇಟ್ಕೋಬೇಕು. ನೀವು ದೇವ್ರ ಮನೆಯಲ್ಲೇ ಮಾಡೋದಾದ್ರೆ ವಿಗ್ರಹಗಳನ್ನ ಯಾವ್ಯಾವ ರೀತಿ ಜೋಡಿಸ್ಕೊಳ್ತೀರೋ ಅದೇ ರೀತಿನೇ ಜೋಡಿಸ್ಕೊಳ್ಳಿ, ಪರವಾಗಿಲ್ಲ. ಒಂದು ಅಷ್ಟದಳ ಪದ್ಮ ಅಥವಾ ಕುಬೇರ ರಂಗೋಲಿಯನ್ನ ಹಾಕೊಳ್ಳಿ. ವೀವರ್ಸ್ ಒಬ್ರು ಗೆಜ್ಜೆ ವಸ್ತ್ರನ ಹಾಕೋ ವಿಧಾನನೂ ತೋರಿಸ್ಕೊಡಿ ಅಂತ ಕೇಳಿದ್ರು. ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ನಾವಿದು ರೆಡಿಮೇಡ್ ಗೆಜ್ಜೆ ವಸ್ತ್ರಗಳು ಅಂದ್ರೆ ಗ್ರಂಥಿಗೆ ಅಂಗಡಿಲಿ ರೆಡಿ ಇರುವಂತ ಗೆಜ್ಜೆ ವಸ್ತ್ರ ತಗೋತೀವಿ ಅಲ್ವಾ, ಅದ್ರಲ್ಲಿ ಸ್ವಲ್ಪ ಹತ್ತಿ ಕೂಡ ಇಟ್ಟಿರ್ತಾರೆ. ಅದನ್ನ ನಾವ್ ಈ ರೀತಿ ರೌಂಡ್ ಶೇಪ್ ಅಲ್ಲಿ ಮಾಡ್ಕೊಂಡು ಅದಕ್ಕೆ ಅರಿಶಿನ ಹಾಕಿ ಇಟ್ಕೊಂಡಿರ್ಬೇಕು. ಈ ರೀತಿ ಗೆಜ್ಜೆ ವಸ್ತ್ರ ಎರಡೆಳೆ ತಗೋಬೇಕು. ನಾವು ಫೋಟೋಗಾಗ್ಲಿ ವಿಗ್ರಹಗಳಿಗಾಗ್ಲಿ ಇಡುವಂತ ಸಮಯದಲ್ಲಿ ಅದನ್ನೊಂದ್ ಸ್ವಲ್ಪ ನೀರಿಂದ ಒದ್ದೆ ಮಾಡ್ಕೊಂಡು ಎರಡೂ ಕಡೆ ಅದನ್ನ ಅಂಟಿಸ್ಬೇಕು. ಈ ರೀತಿ ಅದೆರಡನ್ನು ಸೇರ್ಸಿನೇ ಇಡ್ಬೇಕು, ಬರೀ ಗೆಜ್ಜೆ ವಸ್ತ್ರಗಳನ್ನ ಅಂಟಿಸ್ಬಾರ್ದು ಯಾವಾಗ್ಲೂ ಅಷ್ಟೇ. ಇದು ಮೇಲ್ವಸ್ತ್ರ ಮತ್ತೆ ಕೆಳ ವಸ್ತ್ರ ಅನ್ನೋ ಅರ್ಥ ಬರುತ್ತೆ. ಆ ಕಾರಣದಿಂದ ಮೇಲ್ಗಡೆಗೂ ಕೂಡ ನಾವ್ ಈ ರೀತಿ ಎಕ್ಸ್ಟ್ರಾ ಕೊಟ್ಟಿರುವಂತ ಹತ್ತಿಯನ್ನ ಈ ರೀತಿನೇ ಇಟ್ಟು ನಾವು ಗೆಜ್ಜೆ ವಸ್ತ್ರನ ಧರಿಸ್ಬೇಕು. ಹುಣ್ಣಿಮೆ ಆಗಿರೋದ್ರಿಂದ ಎಲ್ಲ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ನಡೆಯುತ್ತೆ. ಹಾಗಾಗಿ ನಾನು ಕೂಡ ಸತ್ಯನಾರಾಯಣ ಸ್ವಾಮಿ ವ್ರತದ ಬುಕ್ಕನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನೀವು ತುಳಸಿನೂ ಕೂಡ ಪೂಜೆಗೆ ಉಪಯೋಗಿಸ್ಕೋಬೇಕಾಗತ್ತೆ. ಸತ್ಯನಾರಾಯಣ ಸ್ವಾಮಿಗೆ ಮತ್ತೆ ನೈವೇದ್ಯಗಳಿಗೆ ಸಾಯಿಬಾಬನಿಗೆ ತುಳಸಿಯನ್ನ ಇಡಬಹುದು. ಸಾಯಿಬಾಬನಿಗೆ ಬೇವಿನ ಎಲೆಗಳನ್ನು ಕೂಡ ಇಡೋದು ತುಂಬಾ ಒಳ್ಳೇದು. ಯಾಕಂದ್ರೆ ಅವರು ಯಾವಾಗ್ಲೂ ಬೇವಿನ ಮರದ ಕೆಳಗಡೆನೆ ಕೂತ್ಕೊಂಡಿರ್ತಾ ಇದ್ರು. ಹಾಗಾಗಿ ಬೇವಿನ ಎಲೆಗಳನ್ನು ಕೂಡ ನಾವು ಆ ದಿನ ಸಾಯಿಬಾಬನಿಗೆ ಇಡಬಹುದು, ತುಂಬಾನೇ ಒಳ್ಳೇದು. ಇನ್ನು ನೈವೇದ್ಯಕ್ಕೆ ಹಾಲಿನಿಂದ ಮಾಡುವಂತ ಯಾವುದೇ ಸಿಹಿ ಪದಾರ್ಥ ಅಥವಾ ಒಂದು ಗ್ಲಾಸ್ ಹಾಲು ಸಕ್ಕರೆ ಹಾಕಿ ಇಡಬಹುದು. ಇನ್ನು ಕಡಲೆಬೇಳೆ ಪಾಯಸ ಮಾಡಿದ್ರೆ ಅದು ತುಂಬಾನೇ ಒಳ್ಳೇದು. ಗುರು ಪೌರ್ಣಮಿಯ ವಿಶೇಷ ಕಡಲೆಬೇಳೆ ಪಾಯಸ ಮಾಡಿದ್ರೆ ಲಕ್ಷ್ಮಿಗೂ ಪ್ರಿಯ ಮತ್ತೆ ಗುರುಗಳಿಗೂ ಪ್ರಿಯ. ಹಾಗಾಗಿ ಕಡಲೆಬೇಳೆ ಪಾಯಸ ಮಾಡಬಹುದು ಅಥವಾ ಕಡಲೆಕಾಳು ಉಸ್ಲಿಯನ್ನ ಮಾಡಬಹುದು ಅಥವಾ ಕಡಲೆಕಾಳು ಮತ್ತೆ ಬೆಲ್ಲನೂ ಕೂಡ ನೈವೇದ್ಯಕ್ಕೆ ಇಡಬಹುದು. ಒಂದು ಗ್ಲಾಸ್ ಹಾಲು ಕೂಡ ನೈವೇದ್ಯಕ್ಕೆ ಇಡಬಹುದು.
ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿನ ಕೂಡ ಒಡೆದು ನೀವು ಪೂಜೆ ಮಾಡಬಹುದು. ಇದಿಷ್ಟು ಕೂಡ ಹುಣ್ಣಿಮೆ ದಿನ ಮಾಡುವಂತ ಪೂಜಾ ಸಿದ್ಧತೆ. ಇನ್ನು ಸಾಯಿಬಾಬನಿಗೆ ಆ ದಿನ ಅಷ್ಟೋತ್ತರವನ್ನ ಮಾಡ್ಕೊಳ್ಳೋದು ಕೂಡ ತುಂಬಾ ಒಳ್ಳೇದು. ಅಥವಾ ನೀವು ಗುರು ರಾಯರ ಪೂಜೆ ಮಾಡ್ತೀರಾ, ಆರಾಧನೆ ಮಾಡ್ತೀರಾ ಅಂದ್ರೆ ಖಂಡಿತವಾಗ್ಲೂ ಮಾಡಿ. ರಾಘವೇಂದ್ರ ಸ್ವಾಮಿಯವರ ಮಂತ್ರ, ಸ್ತೋತ್ರ, ಅಷ್ಟೋತ್ತರವನ್ನ ಮಾಡ್ಕೊಂಡು ಪೂಜೆ ಮಾಡಬಹುದು. ಸಾಯಿಬಾಬನ್ನ ಆರಾಧನೆ ಮಾಡುವಂತವ್ರು ಆ ದಿನ ಸಾಯಿಬಾಬನ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಬೆಳಗ್ಗೆ ಅಥವಾ ಸಂಜೆ ನೀವು ಈ ರೀತಿ ಮನೆಯಲ್ಲಿ ಹುಣ್ಣಿಮೆ ದಿನ ಪೂಜೆನ ಮಾಡ್ಕೊಳ್ಳಿ. ಹುಣ್ಣಿಮೆ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಾ ಅಂದ್ರೆ ಹೊಸ್ಲಿಗೂ ಕೂಡ ದೀಪಗಳನ್ನ ಹಚ್ಚಬೇಕು. ತುಳಸಿ ಮುಂದೆ ದೀಪನ ಹಚ್ಚಿ ಬಾ ಮೇನ್ ಡೋರ್ಗೆ ಸ್ವಸ್ತಿಕನ್ನ ಬರಿಬೇಕು. ಅದಾದ ನಂತರ ಮನೆ ಒಳಗಡೆ ಈ ರೀತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಸಂಜೆ ಪೂಜೆ ಮಾಡೋದಾದ್ರೂ ಕೂಡ ಅಷ್ಟೇ, ಸಂಜೆ ಕೂಡ ಹೊಸ್ಲಿಗೆ ದೀಪಗಳನ್ನ ಹಚ್ಚಿ ತುಂಬಾನೇ ಒಳ್ಳೇದು. ಗಣಪತಿಯ ಪ್ರಾರ್ಥನೆ ಮಾಡ್ಕೋಬೇಕು, ಗಣಪತಿಯ ಸ್ತೋತ್ರವನ್ನ ಹೇಳ್ಕೋಬೇಕು. ಅದಾದ ನಂತರ ಲಕ್ಷ್ಮೀ ನಾರಾಯಣರನ್ನ ಪ್ರಾರ್ಥನೆ ಮಾಡ್ಬೇಕು. ಅದಾದ ಮೇಲೆ ಗುರುಗಳ ಆರಾಧನೆಯನ್ನ ಮಾಡ್ಕೋಬೇಕು. ನಿಮ್ಮ ಇಷ್ಟದ ಗುರುಗಳು, ನಿಮ್ಮ ಧರ್ಮದ ಗುರುಗಳನ್ನ ಆರಾಧನೆ ಮಾಡಿ ಗುರುಗಳ ಮಂತ್ರವನ್ನ ಹೇಳ್ಕೊಳ್ಳಿ. ದತ್ತಾತ್ರೇಯ ಸ್ವಾಮಿ ಆಗಿರಬಹುದು, ದಕ್ಷಿಣಾಮೂರ್ತಿ ಆಗಿರಬಹುದು, ಅವರ ಸ್ತೋತ್ರಗಳನ್ನ ಹೇಳ್ಕೊಳ್ತಾ, ರಾಘವೇಂದ್ರ ಸ್ವಾಮಿಯವರ ಮಂತ್ರ ಸ್ತೋತ್ರಗಳನ್ನ ಹೇಳ್ಕೊಳ್ತಾ ಸಾಯಿಬಾಬನ ಒಂದು ಮಂತ್ರ ಸ್ತೋತ್ರನ ಕೂಡ ಹೇಳ್ಕೊಳ್ಳಿ. ನಾನಿಲ್ಲಿ ನಿಮ್ಗೆ ಸಾಯಿಬಾಬನ ಒಂದು ಅಷ್ಟೋತ್ತರವನ್ನ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಹಾಕಿರ್ತೀನಿ, ನೀವು ನೋಡ್ಕೋಬಹುದು. ಅಥವಾ ನಿಮ್ಮ ಹತ್ರ ಬುಕ್ ಇದ್ರೆ ನೀವು ಅದನ್ನು ಕೂಡ ನೋಡ್ಕೊಂಡು ನೀವು ಅಷ್ಟೋತ್ತರ ಮಾಡ್ಕೋಬಹುದು. ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಒಂಬತ್ತು ಗುರುವಾರಗಳು ಮಾಡುವಂತ ವ್ರತದ ಬುಕ್ ಸಿಗುತ್ತೆ. ಅದರಲ್ಲಿ ಸಾಯಿಬಾಬನ ಒಂದು ಪ್ರತಿ ಒಂದು ಮಂತ್ರ, ಸ್ತೋತ್ರ, ಅಷ್ಟೋತ್ತರ ಎಲ್ಲನೂ ಕೂಡ ಕೊಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ನಾವು ಅಷ್ಟೋತ್ತರವನ್ನ ಮಾಡ್ಕೋಬಹುದು. ಬಿಡಿ ಹೂಗಳಿಂದ ಅಷ್ಟೋತ್ತರ ಮಾಡ್ಕೋಬಹುದು, ತುಳಸಿಯಿಂದ ಅಷ್ಟೋತ್ತರ ಮಾಡಬಹುದು, ಅಥವಾ ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಪೂರ್ತಿ ಅಷ್ಟೋತ್ತರನ ಓದ್ಬಿಟ್ಟು ಆ ಅಕ್ಷತೆಯನ್ನ ಆ ಸಾಯಿಬಾಬನ ವಿಗ್ರಹದ ಹತ್ರ ಹಾಕ್ಬಹುದು. ಈ ರೀತಿ ಕೂಡ ನಾವು ಗುರುಗಳ ಒಂದು ಪೂಜೆ ಮಾಡಬಹುದು. ಅಷ್ಟೋತ್ತರ ಆದ್ಮೇಲೆ ದೇವರಿಗೆ ನೈವೇದ್ಯವನ್ನ ಅರ್ಪಿಸ್ಬೇಕು. ದೇವ್ರ ಮುಂದೆ ಇಟ್ಟಿರುವಂತ ಎಲೆ, ಅಡಿಕೆ, ಬಾಳೆಹಣ್ಣನ್ನ ಎಲೆಯ ತೊಟ್ಟು ಮತ್ತು ತುದಿಯನ್ನ ಮುರಿಬೇಕು, ಮತ್ತೆ ಬಾಳೆಹಣ್ಣಿನ ತುದಿನೂ ಕೂಡ ಮುರಿಬೇಕು. ಮುರಿದಾದ್ಮೇಲೆ ನಾವಿಟ್ಟಿರುವಂತ ನೈವೇದ್ಯಗಳಿಗೆ ತುಳಸಿ ದಳವನ್ನ ಹಾಕ್ಬೇಕು. ನೋಡಿ, ಈ ರೀತಿ ಉದ್ದರಣೆಯಿಂದ ನೀರ್ ತಗೊಂಡು ಮೂರ್ ಸಲ ಸುತ್ತಿ ಕೆಳಗಡೆ ಹಾಕಿ ಎರಡೂ ಕೈಯನ್ನ ಈ ರೀತಿ ತೋರಿಸ್ಬೇಕು. ಇದು ನೈವೇದ್ಯವನ್ನ ಅರ್ಪಿಸುವಂತ ವಿಧಾನ. ತುಂಬಾ ಗೌರವ ಪೂರ್ವಕವಾಗಿ ಎರಡೂ ಕೈಯಿಂದ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನಮಸ್ಕಾರ ಮಾಡ್ಕೊಂಡು ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಆ ದಿನ ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷದ ನಂತರ ನಿಮ್ಗೆ ಯಾವಾಗ ಚಂದ್ರ ಕಾಣಿಸ್ತಾರೋ ಆಗ ನೀವು ಈ ರೀತಿ ಒಂದು ತಾಮ್ರದ ಚೆಂಬು ಅಥವಾ ಬೆಳ್ಳಿ ಚೆಂಬಿದ್ರು ತುಂಬಾನೇ ಒಳ್ಳೇದು. ಇಲ್ಲ ಅಂದ್ರೆ ಸ್ಟೀಲ್ ಚೆಂಬು ಕೂಡ ನೀವು ತಗೋಬಹುದು. ನಿಮ್ಮ ಹತ್ರ ಏನಿದೆಯೋ ಅದರಲ್ಲಿ ಒಂದು ಚೊಂಬು ನೀರನ್ನ ತಗೊಳ್ಳಿ. ನೀರಿಗೆ ಒಂದ್ ಸ್ವಲ್ಪ ಹೂವು, ಬಿಳಿ ಹೂವಿದ್ರೆ ಇನ್ನೂ ಒಳ್ಳೇದು, ಬಿಳಿ ಹೂವು ಒಂದ್ ಸ್ವಲ್ಪ ಹಾಲನ್ನ ಹಾಕೋಬೇಕು. ಹಾಲು ಹಾಕೊಂಡು ಒಂದ್ ಸ್ವಲ್ಪ ಅಕ್ಷತೆ ಇದಿಷ್ಟು ಕೂಡ ಹಾಕೊಂಡು ಹೊರಗಡೆ ಬಂದು ತುಳಸಿ ಗಿಡ ಆಗಿರ್ಲಿ ಅಥವಾ ಬೇರೆ ಯಾವುದೇ ಹೂವಿನ ಗಿಡ ಆಗಿರಬಹುದು, ಅಲ್ಲಿಗೆ ನೀವು ಚಂದ್ರನನ್ನ ನೋಡ್ತಾ ಮೂರ್ ಸಲ ಓಂ ಸೋಂ ಸೋಮಾಯ ನಮಃ ಅಂತ ಹೇಳ್ಕೊಂಡು ನೀವು ಅರ್ಘ್ಯವನ್ನ ಅರ್ಪಿಸ್ಬೇಕು. ಎರಡೂ ಕೈಯಲ್ಲಿ ಚುಂಬನ್ನ ಇಟ್ಕೊಂಡು ಚಂದ್ರನನ್ನ ನೋಡ್ತಾ ಮಂತ್ರನ ಹೇಳ್ತಾ ನೀರನ್ನ ಗಿಡಗಳ ಮೇಲೆ ಹಾಕ್ಬೇಕು. ಆನಂತರ ಒಂದ್ ಸ್ವಲ್ಪ ನೀರನ್ನ ಕೈಯಲ್ಲಿ ತಗೊಂಡು ನಿಮ್ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಒಳಗಡೆ ಬರ್ಬೇಕು. ಇದ ಗುರು ಪೌರ್ಣಮಿ ದಿನ ಮಾಡೋ ಅಂತ ಸರಳವಾದ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು, ಪೂಜಾ ಐಟಮ್ಗಳೆಲ್ಲ ಏನೇನು ತಗೋಬೇಕು, ಮೊದಲನೇ ಸಲ ವ್ರತ ಶುರು ಮಾಡ್ತಾ ಇರೋರಿಗೆ ತುಂಬಾನೇ ಅವಶ್ಯಕತೆ ಇರುತ್ತೆ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?